ಒಬ್ಬ ರಾಜ ಆ, ಒಂದು ಸನ್ಮಾನ ಮಾಡಬೇಕು ಅಂತ ತೀರ್ಮಾನ ಮಾಡದಂತೆ. ಒಂದು ಸನ್ಮಾನ ಮಾಡಬೇಕು ಅಂತ. ಯಾರಿಗೆ ಸನ್ಮಾನ ಮಾಡಬೇಕು? ಸೊ ಮಂತ್ರಿಗಳನ್ನೆಲ್ಲ ಕೇಳಿದಂತ, ಯಾರು ಸನ್ಮಾನ ಮಾಡೋಣ ಹೇಳಿ ಸ್ವಲ್ಪ, ಈ ಸಂದರ್ಭ ಬಂದಿದೆ, ಒಂದು ಸನ್ಮಾನ ಮಾಡಬೇಕು ಅಂತ. ಈಗ ನಾವೆಲ್ಲ ರಾಜ್ಯೋತ್ಸವಕ್ಕೂ ಕೂಡ ನಾವು ಪ್ರತಿ ವರ್ಷಕ್ಕೆ ಇಷ್ಟು ಅಂತ ಸನ್ಮಾನಗಳು ಮಾಡ್ತೀವಿ. ಮೊನ್ನೆ ಕೆಂಪೇಗೌಡ ದಿನಾಚರಣೆಗೂ ಸನ್ಮಾನ ಮಾಡ್ತಾ ಇದ್ವಿ. ಬೇರೆ ಬೇರೆ ಎಲ್ಲ ಸನ್ಮಾನಗಳನ್ನ ಸರ್ಕಾರ ಮಾಡ್ಕೊಂಡು ಬರ್ತಾ ಇದ್ದಾವಲ್ಲ. ಹಂಗೆ ಆವತ್ತಿನ ಕಾಲದಲ್ಲಿ ರಾಜ ಕೇಳ್ತಾರಂತೆ, ಏನೋ ಸನ್ಮಾನ ಮಾಡಬೇಕು, ಯಾರು ಮಾಡಿದ್ರೆ ಸರೋಗ್ತದೆ ಹೇಳಿ ನೀವು ಅಂತ. ಕೊನೆಗೆ ಎಲ್ಲ ಮಂತ್ರಿಗಳನ್ನ ಕೂಡ ಅವನ ಅಭಿಪ್ರಾಯವನ್ನ ಕೇಳ್ದ, ಕುಂಡಿಸ್ಕೊಂಡು ಮಂತ್ರಿಗಳನ್ನ ಪ್ರೈಮ್ ಮಿನಿಸ್ಟರ್ ಎಲ್ಲ ಕುಂಡಿಸ್ಕೊಂಡು ಕೇಳ್ದ. ಸೊ ಒಬ್ಬ ಮಂತ್ರಿ ಬಂದು, ಮೊದಲನೇ ಮಂತ್ರಿ ಸ್ಟೇಜ್ ಮೇಲೆ ಇದ್ದು ಬಂದು ನಿಂತ್ಕೊಂಡು, ಸ್ವಾಮಿ ಇಂಜಿನಿಯರ್ಸ್ಗೆ ನೀವು ಮಾಡಬೇಕು, ಇಂಜಿನಿಯರ್ಸು ನಮಗೆ ಫೌಂಡೇಶನ್ ಅವರು, ಎಲ್ಲ ಕಟ್ಟೋರು ಮಾಡೋರು, ರೋಡು ಬ್ರಿಡ್ಜು ಬಿಲ್ಡಿಂಗ್ ಗಿಲ್ಡಿಂಗ್ ಎಲ್ಲ ಕಟ್ಟೋರು ಅವರೇ, ಎಲ್ಲ ಹೊಸ ತಂತ್ರಜ್ಞಾನ ಎಲ್ಲ ಕೂಡ ಅಳವಡಿಸೋರು ಅವರು, ಅವರಿಂದ ಮಾತ್ರ ಈ ದೇಶ ಮುಂದಕ್ಕೆ ಹೋಗ್ತದೆ, ಅವ್ರ ಬಗ್ಗೆ ನಾವು ಚಿಂತೆ ಮಾಡಬೇಕು ಅಂತ. ಇನ್ನೊಬ್ಬರು ಕೇಳ್ದಂತೆ, ಅವನ ಆರೋಗ್ಯ ಸ್ವಾಮಿ ಬಹಳ ಆರೋಗ್ಯ ಆರೋಗ್ಯ ಎಲ್ಲ ಏನು ಮಾಡೋಕ್ಕಾಗೋದಿಲ್ಲ, ಅವ್ರು ನೀವು ಮಾಡಿ ಅಂತ ಒಬ್ಬ ಇನ್ನೊಬ್ಬ ಸಜೆಸ್ಟ್. ಇನ್ನೊಬ್ಬ ಕೇಳ್ದ, ಅವನೊಬ್ಬ ಫೈನಾನ್ಷಿಯಲ್ ಎಕ್ಸ್ಪರ್ಟ್ ಹುಡುಕ್ಬೇಕು ಸ್ವಾಮಿ, ದೇಶ ಒಳ್ಳೆ ದುಡ್ಡು ಕೊಡೋನು, ದುಡ್ಡು ತರೋನು, ಒಳ್ಳೆ ದುಡ್ಡನ್ನ ಕಲೆಕ್ಷನ್ ಮಾಡೋನು, ಇವೆಲ್ಲ ಕೂಡ ಫೈನಾನ್ಸ್ ಇರಬೇಕು, ಫೈನಾನ್ಸ್ ಇಲ್ಲ ಅಂದ್ರೆ ಏನು ಮಾಡೋಕೆ ಆಗೋದಿಲ್ಲ, ಅವನು ಮಾಡಿ ಅಂತ ಅವನಿಗೆ ಒಬ್ಬ ಹೇಳ್ದಂತೆ. ರಾಜನ್ ಬಹಳ ದೊಡ್ಡ ಕನ್ಫ್ಯೂಷನ್ ಆಗೋಯ್ತು, ಏನ್ ಮಾಡೋದು ಇದನ್ನ, ಹಿಂಗೆ ಇಷ್ಟೆಲ್ಲ ಹೇಳ್ತಾ ಇದ್ರಲ್ಲ, ಏನ್ ಮಾಡೋದು ಅಂತ. ಪ್ರೈಮ್ ಮಿನಿಸ್ಟರ್ ಕೇಳ್ತಾನೆ, ಏನಪ್ಪ ನಿನ್ನ ಅಭಿಪ್ರಾಯ ಏನೇ ಅಂತ ಅಂದ್ಬಿಟ್ಟು ಪ್ರೈಮ್ ಮಿನಿಸ್ಟರ್ ಕೇಳ್ತಾನೆ. ಆ ಪ್ರೈಮ್ ಮಿನಿಸ್ಟರ್ ತಡೀರಿ ಸ್ವಾಮಿ ಎರಡು ನಿಮಿಷ ಅಂತ ಹೇಳಿ ಕೊನೆಗೆ ಒಳಗಡೆಯಿಂದ ಒಂದು ಹೆಣ್ಮಗಳು, ವಯಸ್ಸಾದಂಥ ಒಂದು ಹೆಣ್ಮಗಳನ್ನ, ಒಂದು ಅರವತ್ತೈದು ಎಪ್ಪತ್ತು ವರ್ಷ ಹೆಣ್ಮಗಳನ್ನ ಕರ್ಕೊಂಡು ಬರುತ್ತೆ. ಕರ್ಕೊಂಡು ಬಂದ ತಕ್ಷಣ ಎಲ್ಲರೂ ಕೂಡ ಇರೋರೆಲ್ಲ ಸೇರಿ ಎದ್ದು ನಿಂತ್ಕೊಂಡ್ಬಿಟ್ರು. ಕೊನೆಗೆ ಎಲ್ಲರೂ ಮಕ್ ಮಕ ನೋಡ್ಬಿಟ್ಟು ಈ ರಾಜನು ಕೂಡ ಎದ್ದು ನಿಂತ್ಕೊಳ್ಬೇಕಂತ ಪರಿಸ್ಥಿತಿ ಬಂತಂತೆ. ಕೇಳದಂತೆ ಏನು ಅಂತಂತ, ಯಾಕೆಲ್ಲ ಎದ್ದು ನಿಂತ್ಕೊಂಡ್ರಿ ಅಂತ. ಅವ್ರು ನಮ್ಮ ಟೀಚರ್ ಸ್ವಾಮಿ, ಅದಕ್ಕೆ ನಾವು ಎದ್ದು ನಿಂತ್ಕೊಂಡು ಅಂತ. ಸೊ ಹಂಗೆ ಸಮಾಜದಲ್ಲಿ
ಸೊ ಹಂಗೆ ಟೀಚರ್ಸ್ ಒಬ್ಬ ಆ ಹೆಣ್ಮಗಳು ಎಲ್ಲರಿಗೂ ಟೀಚರ್, ಅದಕ್ಕೆ ಇವನ್ನೆಲ್ಲ ತಯಾರು ಮಾಡಿದಂತ ಟೀಚರ್, ಆ ಟೀಚರ್ಗೆ ಸನ್ಮಾನ ಮಾಡಬೇಕು ಅಂತ ತೀರ್ಮಾನ ಮಾಡಿದಾಗ ಹೇಳಿದಾಗ ಕೊನೆಗೆಲ್ಲರೂ ಕೂಡ ಒಪ್ಕೊಂಡಂತೆ. ಹಂಗೆ ನಿಮ್ಗಿರುವಂತ ಒಂದು ಸ್ಥಾನ, ಆ ಸ್ಥಾನ ಪ್ರಪಂಚದಲ್ಲಿ ಯಾರು ಕೂಡ ಇಲ್ಲ. ಆ ಪ್ರೊಫೆಷನ್ ನ ತಾವು ಆಯ್ಕೆ ಮಾಡಿದಾರಲ್ಲ, ನಿಮ್ಮೆಲ್ಲರೂ ಕೂಡ ಒಂದು ದೊಡ್ಡ ನಮಸ್ಕಾರ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಶ್ರೀಕಂಠ ಅವ್ರು ಹೇಳ್ದಂಗೆ ನಿಮ್ಗೆ ಇಂಟಿಗ್ರಿಟಿ ಇರಬೇಕು, ನಿಮ್ಮ ಮಾರಾಲಿಟಿ ಇರಬೇಕು. ಈ ದೇಶದಲ್ಲಿ ನೀವೇನ್ ಕಲಿಸ್ತೀರಿ ಅದನ್ನೇ ಇಟ್ಕೊಳ್ತೀರಿ. ಈಗ ನಾನು ಸ್ಕೂಲಲ್ಲೇ ಇರ್ಬೇಕಾದ್ರೆ ಸಂಸ್ಕೃತ ಓದ್ಕೊಂಡಿದ್ದೆ, ಆಗೇನೋ ಒಂದ್ ಎರಡು ಮೂರು ಶ್ಲೋಕ ಕಲ್ತಿದ್ದೆ. ಈಗ ನನಗೆ ಆ ಶ್ಲೋಕ ನನ್ನ ತಲೆಯಲ್ಲಿ ಬರ್ತಾನೆ ಇದೆ. ವಿದ್ಯೆ ದದಾತಿ ವಿನಯಂ ವಿನಯಂ ಯಾತ್ ಪಾತತ್ವಂ ಪಾತ್ರತ್ವಾಂ ಧನ ಆಪ್ನೋತಿ ಧನ ತಧರ್ಮಂ ತತಂ ಸುಖಂ. ಅಂದ್ರೆ ಮನುಷ್ಯನಿಗೆ ವಿದ್ಯೆ ಇದ್ದರೆ ವಿನಯ ಇರ್ತದೆ, ವಿನಯದಿಂದ ಯೋಗ್ಯತೆ ಇರ್ತದೆ, ಯೋಗ್ಯತೆಯಿಂದ ಹಣ, ಹಣದಿಂದ ಧರ್ಮ, ಧರ್ಮದಿಂದ ಸುಖ. Ultimately it is education. So ಏನೇ ಒಬ್ಬ ಮನುಷ್ಯನಿಗೆ ಕೊನೆಗೆ ನ್ಯಾಯ ನೀತಿ ಧರ್ಮದಿಂದ ನಡಿಬೇಕಾದ್ರೆ ಕೊನೆಗೆ ಮೂಲತವಾಗಿ ತನಗೆ ಎಜುಕೇಶನ್ ಎಜುಕೇಶನ್ ಬಹಳ ಮುಖ್ಯ ಅಂತೇಳಿ ಆ ಸಂದರ್ಭದಲ್ಲಿ ಹೇಳಿದ್ದನ್ನ ನನಗೆ ನನಗೆ ನೆನಪು ಬರ್ತಾ ಇದೆ. ಆದ್ರಿಂದ ಈ ವಿದ್ಯೆ ಇದೆಯಲ್ಲ, ನೃಪ ರಪ ಹಪ ನೃಪ ರಪ ಹಪ ದಾಯಾದಿ ದಕ್ಕಿಸದ, ಅಗ್ನಿಯಲ್ಲಿ ಸುಳೆಯದ ಸುಡದ, ನೀರಿನಲ್ಲಿ ನೆನೆಯದ ಗುಪ್ತನಿಧಿ ಒಂದೇ ವಿದ್ಯೆ. ನಿಜ ತಾನೆ? ಮಹಾರಾಜನೂ ತಗೊಳಕ್ಕಾಗಲ್ಲ, ಇಲ್ಲ ದಾಯದನೂ ತಗ್ಸ್ಕೊಳಕ್ಕಾಗಲ್ಲ, ನೀರಲ್ಲೂ ನೆನ್ಸಕ್ಕಾಗಲ್ಲ, ಆ ಅಗ್ನಿಲೂ ಸುಡಕ್ಕಾಗಲ್ಲ. ಆ ಗುಪ್ತ ನಿಧಿ ವಿದ್ಯೆ. ಆ ವಿದ್ಯೆನ ಎಲ್ಲ ತಲೆ ಓಡಿಸ್ತಾರೆ ನೋಡಿ, ನಾನು ಬೆಸ್ಟ್ ಕೆಲಸ ಮಾಡ್ದಂಗೆ ಆಯ್ತಾ ಇದೆ ನಿಮ್ಗೆ. ಸೊ ಹಂಗೆ ಈ ಸಂದರ್ಭದಲ್ಲಿ ತಾವು ಆ ಗುಪ್ತ ನಿಧಿ ವಿದ್ಯೆನ ನಮ್ಮ ತಾಲೂಕಿನ ಮಕ್ಕಳಿಗೆ ತಾವು ಸರಿಯಾದ ರೀತಿ ತಯಾರು ಮಾಡಿ ಗ್ಲೋಬಲ್ ಬ್ಯಾಂಗ್ಳೂರ್ನಲ್ಲಿ, ಗ್ಲೋಬಲ್ ಕರ್ನಾಟಕದಲ್ಲಿ, ಇಡೀ ವಿಶ್ವ ಬೆಂಗಳೂರನ್ನ ಗಮನಿಸ್ತಾ ಇದೆ ಅಂತ ನಮ್ಮ ಮಕ್ಕಳಿಗೆ, ಈ ತಾಲೂಕಿನ ಮಕ್ಕಳಿಗೆ ತಾವು ಸರಿಯಾದ ರೀತಿಯಲ್ಲಿ ನೀವು ಇವತ್ತಿನ ಪರಿಸ್ಥಿತಿ ಅನುಗುಣವಾಗಿ ನಿಮ್ಮಲ್ಲೇ ಶಿಕ್ಷಣವನ್ನು ಕೂಡ ನೀವೇ ಪಡ್ಕೊಂಡು ನಮ್ಮ ಮಕ್ಕಳಿಗೆ ಟ್ರಾನ್ಸ್ಫರ್ ಮಾಡುವಂತ ಕೆಲಸ ತಾವು ಮಾಡಬೇಕು ಅಂತೇಳಿ ನಾನು ತಮ್ಮಲ್ಲಿ ನಾನು ಪ್ರಾರ್ಥನೆಯನ್ನ ಮಾಡ್ಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಯಾವಾಗಲೂ ಹೇಳ್ತಾ ಇರ್ತೀನಿ ನಾನು, if you forget the root you will not get the fruit ಅಂತ. ಎಲ್ಲ ಮಕ್ಕಳಿಗೂ ಇದನ್ನೇ ಹೇಳತ್ ನಾವು, ನೀವು ಎಲ್ಲಿ ಓದ್ತಾ ಇದ್ದೀರಿ, ಯಾರು ನಿಮ್ ಕಲ್ಸಿದ್ರು, ಯಾರು ನಿಮ್ ಸಹಾಯ ಮಾಡಿದ್ರು ಅವ್ರನ್ನ ಸ್ಮರಿಸ್ಕೊಳ್ಬೇಕು ಅಂತ. ಅವರು ಕೂಡ ಆ ಕೆಲಸವನ್ನ ಮಾಡ್ತಾ ಇರ್ತಾರೆ. ತಾಯಿ ಉಸಿರು ಕೊಡ್ಬೋದು, ತಾಯಿ ಉಸಿರು ಕೊಡ್ತಾಳೆ, ತಾಯಿ ತಂದೆ ಹೆಸರು ಕೊಡ್ತಾರೆ. ಆದ್ರೆ ಒಬ್ಬ ಗುರುವಿನಿಂದ ಉಸಿರು ಇರೋವರೆಗೂ ಕೂಡ ಹೆಸರನ್ನ ಕಾಪಾಡುವಂತ ಕೆಲಸ ಮಾತ್ರ ಒಬ್ಬ ಗುರುವಿನಿಂದ ಸಾಧ್ಯ ಅನ್ನೋದನ್ನ ನಾವ್ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಸೊ ಅದರಿಂದ ಇವತ್ತು ತಾವೆಲ್ಲ ಬಂದಿದ್ದೀರಿ. ಇವತ್ತು ನಾನು ಕೂಡ ಒಂದು ದೊಡ್ಡ ಚಿಂತನೆಗೆ, ಒಂದು ವಿಚಾರಕ್ಕೆ ಪ್ರಾರಂಭ ಮಾಡಿದ್ದೇನೆ. ಈ ನನ್ನ ಸರ್ಕಾರ, ನಮ್ಮ ಸರ್ಕಾರ ಬಂದ ಮೇಲೆ ನಾನೇ ಅದಕ್ಕೆ ಅಧ್ಯಕ್ಷರಾಗಿದ್ದೇನೆ. ಏನಪ್ಪಾ ಅಂದ್ರೆ ಒಂದು ಸಿ ಎಸ್ ಆರ್ ಸ್ಕೂಲ್ಸ್ ಮಾಡ್ಬೇಕು ಅಂತ. ಐವತ್ತಾರು ಸಾವಿರ ಶಿಕ್ಷಕರು ಕೊರತೆ ಇದ್ದಾರೆ. ಇವತ್ತೆಲ್ಲ ಜನ ಎಲ್ಲ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಗೆ ಶಿಫ್ಟ್ ಆಗ್ತಾ ಇದ್ದಾರೆ. ಮೊನ್ನೆ ತಾನೇ ಒಂದು ನನ್ಗೆ ಒಂದು ಇದಿತ್ತು, ಒಂದು ಪೇಪರ್ ಅಲ್ಲಿ ಒಂದು ರಿಪೋರ್ಟ್ ಇತ್ತು, ನಮ್ಮ ರಾಜ್ಯದಲ್ಲಿ ಅತಿ ಹೆಚ್ಚು ಜನ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಗೆ ನಮ್ಮ ಗೌರ್ಮೆಂಟ್ ಶಾಲೆಯಿಂದ ಶಿಫ್ಟ್ ಆಗ್ತಾ ಇದ್ದಾರೆ. ಇದನ್ನ ನಾವು ತಡಿಬೇಕು.
ಇದನ್ನ ಇದನ್ನ ನಾವು ತಡಿಬೇಕು. ಇದನ್ನ ತಡಿಬೇಕಾದ್ರೆ ಏನ್ ಮಾಡ್ಬೇಕು? ಈಗ ನಾನು ಬೆಂಗಳೂರಿಗೆ ಅಂತ ಹೋದೆ, ನಾನು ಎಜುಕೇಶನ್ಗೋಸ್ಕರ ಹೋದೆ. ಈಗ ಶ್ರೀಕಂಠ ಅವರು ನಾನು ರಾಮಕೃಷ್ಣ ಆಶ್ರಮದಲ್ಲಿ ಹೋದೆ ಅಂತ ಹೇಳಿದ್ರು. ನಮ್ಮ ತಂದೆ ತಾಯಿಯವರು ನನಗೆ ಫಸ್ಟ್ ಇಲ್ಲಿ ಆರ್ ಎಸ್ ಸ್ಕೂಲಲ್ಲಿ ಎಲ್ಲ ನಮ್ಮ ದೊಡ್ಡವರಲ್ಲಿ ಒಂದು ಎರಡು ಮೂರು ತಿಂಗಳು ನಮ್ಮ ಕಲಿತಿದ್ರಂತೆ ಸ್ಕೂಲಲ್ಲಿ. ಅದಾದ್ಮೇಲೆ ಆರ್ ಎಸ್ ಸ್ಕೂಲ್ ಕರ್ಕೊಂಡ್ಬಂದು ಸೇರಿಸಿದ್ರು. ಆರ್ ಎಸ್ ಅಲ್ಲ, Saint Peter school.
ಸೆಂಟ್ರೀಟಾ
Saint Peter ಅಲ್ಲಪ್ಪ, ಹೇಳಿ ಈ ಸ್ಕೂಲು ನಮ್ಮ ಸ್ಕೂಲ್ ಒಂದೇ ತಾನೆ.
ಸೆಂಟ್ರಿ ಸೆಂಟ್ರೀಟಾ ಸಭೆ.
ಅವ್ನು ಮರ್ತ್ಬಿಟ್ಟಿದ್ರು ಪಾಪ ಅಲ್ಲ, ಅವನು ಬೆಂಗಳೂರು ಬಗ್ಗೆ ಹೇಳ್ತಾರೆ. ಸೈಂಟ್ ಪೀಟರ್ ಸ್ಕೂಲ್ ಅಲ್ಲೂ ಒಂದು ವರ್ಷ ಓದ್ತಿದ್ದೆ ನಾನು. ಅದಾದ್ಮೇಲೆ ನಮ್ಮ ಅಪ್ಪ ಅಮ್ಮ ಇನ್ನೂ ಒಳ್ಳೆ ಎಜುಕೇಶನ್ ಕೊಡಿಸ್ಬೇಕು ಅಂತ ಬೆಂಗಳೂರು ಕರ್ಕೊಂಡು ಬಿಟ್ಕೊಟ್ರು. ಜನ ಬೆಂಗಳೂರಿಗೆ ಇವತ್ತು ಯಾಕೆ ಶಿಫ್ಟ್ ಆಗ್ತಾ ಇದ್ದಾರೆ ಅಂತಂದ್ರೆ, ಇವತ್ತು ಇಷ್ಟು ದೊಡ್ಡ ಜನಸಂಖ್ಯೆ ಒಂದು ಕೋಟಿ ನಲವತ್ತು ಲಕ್ಷ ಜನ ಇದ್ದಾರೆ. ಈ ಟೌನ್ ನೋಡಿ, ಮೊದಲು ಟೌನ್ ಇದ್ದಿದ್ದೇ ಒಂದು ಚಿಕ್ಕಿತ್ತು, ಪಂಚಾಯತಿ ಇದ್ದಂಗೆ ಸಿ ಎಂ ಸಣ್ಣ ಮುನ್ಸಿಪಾಲಿಟಿ ಇತ್ತು. ಈಗ ಸಿ ಎಂ ಸಿ ಆಗಿ ದೊಡ್ಡದು ಐವತ್ತು ಲಕ್ಷದ ಮೇಲೆ, ಐವತ್ತು ಸಾವಿರದ ಮೇಲೆ ಜನಸಂಖ್ಯೆ ಈಗ ಟೌನ್ ಆಗ್ಬಿಟ್ಟಿದೆ. ಅಂದ್ರೆ ಜನ ಎಲ್ಲ ಹೊರಗಡೆಯಿಂದ ಬರೋರೆಲ್ಲ ಟೌನ್ ಬರ್ತಾ ಇದ್ದಾರೆ. ಟೌನ್ ಅಲ್ಲಿ ನಾವು ಹಳ್ಳಿನವರೆಲ್ಲ ಈಗ ಬೆಂಗಳೂರು ಹೋಗ್ತಾ ಇದ್ದಾರೆ. ಯಾಕೆ ಅಂದ್ರೆ ಎರಡೇ ವಿಚಾರಕ್ಕೆ, ಒಂದು ಉದ್ಯೋಗ, ಒಂದು ಶಿಕ್ಷಣ, ಈ ಎರಡು ವಿಚಾರಕ್ಕೆ. ಇದನ್ನ ತಡಿಬೇಕೆಲ್ಲ ಊರುಗಳೆಲ್ಲ ಬರೀ ನಮ್ಮ ತಂದೆ ತಾಯಿಗಳು ಮಾತ್ರ ಇದ್ದಾರೆ, ಯಾರು ಇಲ್ಲ, ಎಲ್ಲ ಬರೀ ವಯಸ್ಸಾದ ಮಕ್ಕಳು ತಂದೆ ನೋಡೋದು ಇಲ್ಲ, ಯಾರು ನೋಡೋದಿಲ್ಲ, ಆ ಪರಿಸ್ಥಿತಿ ಇದೆ. ಅದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ನಾನು ಎರಡು ಸಾವಿರ ರೂಪಾಯಿ ಕೊಡ್ಬೇಕು ಅಂತ, ಐದು ಗ್ಯಾರಂಟಿ ಕೊಡ್ಬೇಕು ಅಂತ ತೀರ್ಮಾನ ಮಾಡಿ ಅಟ್ಲೀಸ್ಟ್ ಒಂದೊಂದು ಕುಟುಂಬಕ್ಕೆ ನಾಲ್ಕೈದು ಸಾವಿರ ರೂಪಾಯಿ ದುಡ್ಡನ್ನು ಸೇರ್ಲಿ ಪ್ರತಿ ತಿಂಗಳು ಅಂತ ಹೇಳಿ ಇವತ್ತು ಐದು ಗ್ಯಾರಂಟಿನ ಕೊಟ್ಟೆ, ಮನೆ ಯಜಮಾನರಿಗೆ ಕೊಡಬೇಕು ಅಂತ ಹೇಳಿ. ಇಲ್ಲಿ ಅದ್ರಲ್ಲಿ ಕೆಲವೆಲ್ಲ ನಿಮ್ಮ ಮನೆಯಲ್ಲೂ ಅನುಕೂಲ ಆಗ್ತಾ ಇದೆ, ಕರೆಂಟು ಅನುಕೂಲ ಆಗ್ತಾ ಇದೆ, ಅದೆಲ್ಲ ನಮಗೆ ನಿಮ್ಗೆಲ್ಲ ಗೊತ್ತಿದೆ. ತಾವೆಲ್ಲ ಅದನ್ನೆಲ್ಲ ನೆನಪಿಟ್ಕೊಂಡಿರ್ತೀವಿ, ಎಲೆಕ್ಷನ್ ಟೈಮ್ ಅದೆಲ್ಲ ನಿಮ್ಗೆಲ್ಲ ಉಪಯೋಗ ಬರ್ತದೆ. ಅದೆಲ್ಲ ನೆನಪಿಟ್ಕೊಂಡಿರ್ತಾನೆ. ನೀವು ನನ್ನ ಅಂಬಾಸಿಡರ್ ತಾನೆ? ಹಾ, ಅದೆಲ್ಲ ನೆನಪಿದೆ ನಿಮ್ ತಲೆಯೆಲ್ಲ. ಸೊ ಇವೆಲ್ಲ ನಾನು ಮಾಡಿದ್ದೀನಿ. ಈಗ ಏನ್ ಮಾಡಿದ್ದೀನಿ ಅಂತಂದ್ರೆ, ಈಗ ನೆಕ್ಸ್ಟ್ ಕ್ಯಾಬಿನೆಟ್ ಅಲ್ಲಿ ಒಂದು ಆ, ಇದು ಒಂದು ಪಾಲಿಸಿ ತರ್ತಾ ಇದ್ದೀನಿ, ಈಗ ಶುರು ಮಾಡಿದ್ದೀನಿ. ಏನಪ್ಪಾ ಅಂತಂದ್ರೆ, ಈ ಕೋಆಪರೇಟಿವ್ ಇದು ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತ ಒಂದು ಹಿಂದೆ ನಮ್ಮ ಕಾಂಗ್ರೆಸ್ ಇದ್ದಾಗ, ಯು ಪಿ ಎ ಗೌರ್ಮೆಂಟ್ ಇದ್ದಾಗ, ನಮ್ಮ ಪ್ರಣಬ್ ಮುಖರ್ಜಿ ಅವರು ಆರ್ಥಿಕ ಮಂತ್ರಿ ಇದ್ದಾಗ ಒಂದು ಕಾನೂನು ತೆಗೆದುಕೊಂಡು ಬಂದ್ರು. ಯಾರ್ಯಾರು ದೊಡ್ಡ ದೊಡ್ಡ ಸಂಸ್ಥೆಗಳು ಜಾಸ್ತಿ ಲಾಭ ಪಡಿತಾರೆ, ಎರಡು ಪರ್ಸೆಂಟ್ ನೀವು ಬಡತನದಲ್ಲಿರೋರಿಗೆ ನೀವು ಸಾಮಾಜಿಕವಾಗಿ ಖರ್ಚು ಮಾಡಬೇಕು ಅಂತ. ಸೊ ಅದಕ್ಕೆ ಅವ್ರು ಯಾರನ್ನು ಎಲ್ಲ ಮಿಸ್ಯೂಸ್ ಮಾಡ್ಕೊಂಡು ಇಲ್ಲೆಲ್ಲ ಹೋಗ್ತಾ ಇದ್ರು. ಒಂದು ಪಾಲಿಸಿ ತರ್ತಾ ಇದ್ದೀನಿ. ಬಟ್ ನಮ್ಮ ತಾಲೂಕಲ್ಲಿ ಯಾರೇ ನಾನು ಶುರು ಮಾಡಿದ್ದೀನಿ. ಸುಮಾರು ಈಗಾಗಲೇ ನಮ್ಮ ಕನಕಪುರದಲ್ಲೇ, ನಮ್ಮ ನನ್ನ ಕ್ಷೇತ್ರದಲ್ಲೇ ಈಗಾಗಲೇ ಸುಮಾರು ಶಾಲೆಗಳನ್ನ ಎಲ್ಲ ಇದು ಪಟ್ಟಿ ಇದೆ, ಒಂದು ನಿಮಿಷ, ಮೂರು ಮೂರು ಪಂಚಾಯತಿ ಸೇರಿಸ್ಬಿಟ್ಟು ಒಂದೊಂದು ಸ್ಕೂಲನ್ನು ಕಟ್ಟಬೇಕು ಅಂತ ಹೇಳಿ ಕೆಲವು ಪ್ರೈವೇಟ್ ಕಂಪ್ನಿಗಳನ್ನ ರಿಕ್ವೆಸ್ಟ್ ಮಾಡಿದ್ದೀನಿ. ಈಗಾಗಲೇ ನಮ್ಮ ಟೊಯೋಟಾ ಅವರು, ಪ್ರೆಸ್ಟೀಜ್ ಅವರು, ಆ, ಸ್ಟೋನ್ ಕ್ರಾಫ್ಟ್ ಅವರು ಮತ್ತು ಆಂಥೆಮ್ ಅವರು, ಬಾಷ್ ಕಂಪನಿಯವರು ಇವೆಲ್ಲ ಕೂಡ ಈಗ ಶುರು ಮಾಡಿದ್ದಾರೆ. ಹೆಗ್ನೂರಲ್ಲಿ, ಕೊಳಗಂಡಳ್ಳಿ, ಚೀಲೂರು, ಈ ರೀತಿ ಸುಮಾರು ಒಂದು ಹತ್ತು ಹದಿನೈದು ಕಡೆ ಈಗಾಗಲೇ ನಮ್ಮ ತಾಲೂಕಿನಲ್ಲೇ ಈಗಾಗಲೇ ಶಾಲೆಗಳನ್ನು ಶುರು ಮಾಡುವಂತ ಕೆಲಸವನ್ನು ಈಗಾಗಲೇ ಅವರು ಪ್ರಾರಂಭವನ್ನು ಮಾಡಿದ್ದಾರೆ. ಹತ್ತತ್ತು ಕೋಟಿಯಿಂದ ಹನ್ನೆರಡು ಕೋಟಿ ರೂಪಾಯಿವರೆಗೂ ಇನ್ವೆಸ್ಟ್ಮೆಂಟ್ ಮಾಡಿಸ್ತಾ ಇದ್ದೀವಿ. ಅದಕ್ಕೆ ನೀವು ನಿಮ್ಮ ಸ್ಕೂಲ್ಗಳು ಗೌರ್ಮೆಂಟ್ ಸ್ಕೂಲ್ ಅಲ್ಲ, ಪ್ರೈವೇಟ್ ಸ್ಕೂಲ್ ಅಲ್ಲ, ಗೌರ್ಮೆಂಟ್ ಸ್ಕೂಲ್ ಅನ್ನ ನಾವು ಆ ರೀತಿ ಪರಿವರ್ತನೆ ಮಾಡ್ತಾ ಇದ್ದೀವಿ. ಅವ್ರ ಹೆಸರು ಇಟ್ಕೊಳ್ಳಿ ಅಂತ. ಅದು ನೀವೇ ನಡೆಸೋದು, ಇನ್ಫ್ರಾಸ್ಟ್ರಕ್ಚರ್ ಮಾತ್ರ ಇರ್ತದೆ. ಆಮೇಲೆ ಈ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ಇರ್ತದೆ, ಈ ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಷನ್, ಈಗ ನಿಮ್ಮನ್ನೇ ಕೆಲವು ದೊಡ್ಡ ಇನ್ಸ್ಟಿಟ್ಯೂಷನ್ ಇದೆ, ಅವರು ಒಂದೊಂದು ಸ್ಕೂಲ್ ಅವರು ಒಂದೊಂದು ಟಿ ಸ್ಕೂಲ್ ಅಡಾಪ್ಟ್ ಮಾಡ್ಕೋಬೇಕು. ಈಗ ನಾನು ದೊಡ್ಡವರಿಗೆ ನನ್ನ ಮಗಳಿಗೆ ಹೇಳಿದ್ದೀನಿ, ನೀನು ಅಡಾಪ್ಟ್ ಮಾಡ್ಕೋ ಸ್ಕೂಲ್ ಅಂತ ಹೇಳಿದ್ದೀನಿ. ನಮ್ಮ ಮೂರು ಸ್ಕೂಲ್ನ ಎರಡು ಮೂರು ಸ್ಕೂಲ್ ಯಾರು ತೋಡಿದ್ವಿ ನಾವು. ಸೊ ಆ ಟೀಚರ್ಸ್ ಶಾರ್ಟೇಜ್ ಇದೆ ಅಂದ್ರೆ ನಮ್ಮ ಸ್ಕೂಲಿಂದ ಟೀಚರ್ ಕೊಟ್ಬಿಟ್ಟು ನಾನು ಅಲ್ಲಿ ಸಂಬಳ ಕೊಡುವಂತ ಹತ್ತು ಸಾವಿರ ಹನ್ನೆರಡು ಸಾವಿರ ರೂಪಾಯಿಗೆ ನಿಮಗೆಲ್ಲ ಜಾಸ್ತಿ ಬರ್ತದೆ, ನಿಮಗೆ ಬೇರೆ ವಿಚಾರ, ಬೇರೆಯವ್ರಿಗೆಲ್ಲ ಸ್ವಲ್ಪ ಕೊಡಬೇಕು, ಸ್ವಲ್ಪ ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡಬೇಕು ಅಂತ ಹೇಳಿದ್ದೀನಿ. ಇದನ್ನ ಇಡೀ ಸ್ಟೇಟ್ ಅಲ್ಲೇ ಇದನ್ನ ರಿಪ್ಲಿಕೇಟ್ ಮಾಡಬೇಕು ಅಂತ ನಾನು ಮಾಡಿದ್ದೀನಿ. ಯಾಕೆಂದ್ರೆ ಎಲ್ಲಿ ಕೊರತೆ ಇದೆ, ಈಗ ಟ್ರಸ್ಟ್ ನಡೆಸ್ತಾ ಇದ್ದಾರೆ, ಅಸೋಸಿಯೇಷನ್ ಇದೆ, ಅವ್ರು ಯಾರು ವ್ಯಾಪಾರಿಕಲ್ಲ, ಸೋಷಿಯಲ್ ಸರ್ವಿಸ್ ಮಾಡ್ತೀವಿ ಅಂತ ಇನ್ಸ್ಟಿಟ್ಯೂಷನ್ ಕಟ್ಟಿರೋದೇ ಹೊರತು ಅವ್ರೇನ್ ನಾನು ವ್ಯಾಪಾರಕ್ಕೆ ಬಿಸ್ನೆಸ್ ಆಕ್ಟಿವಿಟಿ ಅಂತಲ್ಲ. ಅದಕ್ಕೆ ನಾನು ಹಿಂದೆ ಅವರಿಗೆ ಕೆಲವು ಸಹಾಯ ಮಾಡಿದ್ದೀನಿ. ಆರ್ ಟಿ ವಿಚಾರಕ್ಕೆ ಬಂದಂತ ಸಂದರ್ಭದಲ್ಲಿ ಅನೇಕ ತೀರ್ಮಾನವನ್ನು ತೆಗೆದುಕೊಂಡು ನಾನು ಸಹಾಯವನ್ನು ನಾನು ಮಾಡಿದ್ದೀನಿ. ಆಗ ನಾನು ಅದಕ್ಕೆ ಅವ್ರಿಗೆಲ್ಲ ಒಂದು ಮಾತು ಹೇಳಿದೆ, ನೀವೆಲ್ಲ ಇದಕ್ಕೆ ರೆಡಿ ಆಗ್ಬೇಕು ಅನ್ನೋದು ಕೂಡ ನಾನು ಅವ್ರಿಗೆ ಹೇಳಿದೆ. ಸೊ ಅದಕ್ಕೆ ಅವರು ಕೂಡ ಮಾನಸಿಕವಾಗಿ ಅವರು ಕೂಡ ರೆಡಿ ಆಗಿದ್ದಾರೆ. ಈಗ ಬನವಾಸಿ, ಹೊಸದುರ್ಗ, ಯಲಸವಾಡಿ, ಕನಕಪುರ ಪಕ್ಕದಲ್ಲಿ ಇವೆಲ್ಲ ಕೂಡ ಹಿಂದಾಗಿ ಎಲ್ಲ ಮಾಡ್ಕೊಂಡು ನಾವು ಬರ್ತಾ ಇದ್ದೀವಿ. ಅದರಿಂದ ತಾವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಆ ಕಾಂಪಿಟೇಷನ್ಗೆ ನೀವೆಲ್ಲ ಕೂಡ ನೀವು ತಯಾರಾಗಬೇಕು, ಮಾನಸಿಕ ತಯಾರಾಗಬೇಕು. ನಾನೆಲ್ಲ ಟೀಚರ್, ನಾನು ಹೇಳಿದೆಲ್ಲ ಮುಗಿದೋಯ್ತು, ಹೇಳಿದೆಲ್ಲ.